ಹಾಂ, 30 ನಿಮಿಷ ಆದಮೇಲೆ ಆಫ್ ಮಾಡಿ ಆಫ್ ಮಾಡಿ.
ವಚನಕಾರರು ಬಸವಣ್ಣ. ಎನಗ ನಿಮ್ಮ ನೆನಹವೇ ಜೀವನ, ಎನಗ ನಿಮ್ಮ ನೆನಹವೇ ಪ್ರಾಣ ಕಾಣೆ ತಂದೆ ಸ್ವಾಮಿ. ಎನ್ನ ಹೃದಯದಲ್ಲಿ ನಿಮ್ಮ ಚರಣ ದುಂಡಿಗೆಯನ್ನುತ್ತಯ್ಯ, ವದನದಲ್ಲಿ ಷಡಕ್ಷರಿಯ ಬರೆಯಯ್ಯ ಕೂಡಲ ಸಂಗಮ ದೇವ. ವಚನಕಾರರು ಉರಿಲಿಂಗ ದೇವ. ಲೋಕದಂತೆ ಬಾರರು, ಲೋಕದಂತೆ ಇರರು, ಲೋಕದಂತೆ ಹೋಗರು ನೋಡಯ್ಯ. ಪುಣ್ಯದಂತ ಬಪ್ಪರು, ಜ್ಞಾನದಂತ ಇಪ್ಪರು, ಮುಕ್ತಿಯಂತ ಹೋಹರು ನೋಡಯ್ಯ. ಉರಿಲಿಂಗ ದೇವ, ನಿಮ್ಮ ಶರಣುಪಮಾತಿತರಾಗಿ ಉಪವಿಸಬಾರದು. ವಚನಗಾರ್ತಿ ಅಕ್ಕ ಮಹಾದೇವಿ. ಸಜ್ಜನೆಯಾಗಿ ಮಜ್ಜನ ಕೆರವೆ, ಶಾಂತಳಾಗಿ ಪೂಜೆ ಮಾಡುವೆ, ಸಮರತಿಯಿಂದ ನಿಮ್ಮ ನೆನೆವೆ. ಚೆನ್ನ ಮಲ್ಲಿಕಾರ್ಜುನಯ್ಯ, ನಿಮ್ಮ ನಗಲದ ಪೂಜೆ ಅನುವಾಯಿತೆನಗೆ. ಎಲ್ಲರಿಗೂ ಧನ್ಯವಾದಗಳು.
ಲೇಖನರವರಿಗೆ ಅಭಿನಂದನೆಗಳು. ಮುಂದಿನ ಸರದಿ ತನುಶ್ರೀ.
ಬಸವಣ್ಣನ ಮಹಿಮೆ. ಸುಖವೊಂದು ಕೋಟ್ಯಾನುಕೋಟಿ ಬಂದಲ್ಲಿ ಬಸವಣ್ಣನ ನೆನೆವೆ, ದುಃಖವೊಂದು ಕೋಟ್ಯಾನುಕೋಟಿ ಬಂದಲ್ಲಿ ಬಸವ.